ಈ ದಿನ ನಾಳೆ 20ನೇ ತಾರೀಕು ಮಂಗಳವಾರ ವಿಜಯನಗರ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ಹೊಸಪೇಟೆಯಲ್ಲಿ ನಡೀತಾ ಇರ್ತಕ್ಕಂಥ ಸಾಧನಾ ಸಮಾವೇಶ, ಸಮರ್ಪಣಾ ಸಮಾವೇಶ, ರಾಜ್ಯ ಸರ್ಕಾರಕ್ಕೆ 2 ವರ್ಷಗಳು ತುಂಬಿದ ಪ್ರಯುಕ್ತ ಹಾಗೂ ಕಂದಾಯ ಇಲಾಖೆಯಲ್ಲಿ 1 ಲಕ್ಷ ಹಕ್ಕುಪತ್ರಗಳ ವಿತರಣೆ ಕಾರ್ಯಕ್ರಮವನ್ನು, ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಹೊಸಪೇಟೆಯಲ್ಲಿ ಆಯೋಜಿಸಲಾಗಿದೆ. ಆ ಒಂದು ಬೃಹತ್ ಕಾರ್ಯಕ್ರಮಕ್ಕೆ ಯಾವ ತರ ಹೋಗ್ಬೇಕು, ಯಾವ ತರ ನಾವು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು ಅನ್ನುವಂತ ಒಂದು ಪೂರ್ವಭಾವಿ ಸಭೆಗೆ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ಕೆಎಂಎಫ್ ಅಧ್ಯಕ್ಷರು, ಈ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಭೀಮಾನಾಯಕ್ ಸಾಹೇಬರಿಗೆ ಮೊಟ್ಟ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಲ್ಲಿ ಘನ ಸರ್ಕಾರದ ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕುರಿ ಶಿವಮೂರ್ತಿ ಅಣ್ಣ ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಹಗರಿಬೊಮ್ಮನಹಳ್ಳಿ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮರಿರಮಣ್ಣನವರಿಗೂ ಸ್ವಾಗತವನ್ನು ಕೋರ್ತೇನೆ. ಹಗರಿಬೊಮ್ಮನಹಳ್ಳಿಯ ಮಾಜಿ ಪುರಸಭೆ ಅಧ್ಯಕ್ಷರು, ಹಿರಿಯ ಕಾಂಗ್ರೆಸ್ಸಿಗರಾಗಿರ್ತಕ್ಕಂಥ ಆಲ್ದಾಳ್ ಉಜ್ಜಣ್ಣನವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಮಾಜಿ ಕುರುಬ ಸಮಾಜದ ಅಧ್ಯಕ್ಷರು, ಹಿರಿಯರಾಗಿರ್ತಕ್ಕಂಥ ನೆಲಕುದ್ರಿ ಚಂದ್ರಪ್ಪಣ್ಣನವರು ಕೂಡ ಸ್ವಾಗತವನ್ನು ಕೋರ್ತೀನಿ. ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಂದಿಬಂಡಿ ಸೋಮಣ್ಣನವರು ಕೂಡ ಸ್ವಾಗತವನ್ನು ಕೋರ್ತೀನಿ. ಹಗರಿಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ನ ಮೈನಾರಿಟಿ ಅಧ್ಯಕ್ಷರು, ಹಿರಿಯ ಕಾಂಗ್ರೆಸ್ಸಿಗರಾಗಿರ್ತಕ್ಕಂಥ ಶ್ರೀಯುತ ನೂರ್ ಅಹಮದ್ ಅವರು ಕೂಡ ಸ್ವಾಗತವನ್ನು ಕೋರ್ತೀನಿ. ಕೊಟ್ಟೂರು ಎಪಿಎಂಸಿ ಅಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಆರ್ ಆರ್ ನಂಜಪ್ಪ ಸರ್ ಕೂಡ ಸ್ವಾಗತವನ್ನು ಕೋರ್ತೀನಿ. ನಮ್ಮ ಕೊಟ್ಟೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ, ಬಿಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ದಾರುಕೇಶ್ ಅವರು ಕೂಡ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ಹಗರಿಬೊಮ್ಮನಹಳ್ಳಿ ಪುರಸಭೆ ಸದಸ್ಯರು ವೀರೇಶ್ ಅವರು ಕೂಡ ಸ್ವಾಗತವನ್ನು ಕೋರ್ತೀನಿ. ಕೊಟ್ಟೂರು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಆಗಿರ್ತಕ್ಕಂಥ ಇವರು ಶ್ರೀಮತಿ ಅಧ್ಯಕ್ಷರು ಮರಸಮಣ್ಣವರು ಕೂಡ ಸ್ವಾಗತವನ್ನು ಕೋರ್ತೀನಿ. ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಆದಿಮನಿ ಹುಸೇನ್ ಬಾಷಾ ಅವರು ಕೂಡ ಸ್ವಾಗತವನ್ನು ಕೋರ್ತೀನಿ.
ಅದೇ ರೀತಿಯಲ್ಲಿ ನಮ್ಮ SCCL ಘಟಕದ ಅಧ್ಯಕ್ಷರು ಪ್ರಭು ಅವರು, KPCC ವಕ್ತಾರರಾಗಿರ್ತಕ್ಕಂಥ ಪತ್ರೇಶಣ್ಣನವರು, ನಮ್ಮ RSSN ಅವರ RSSN ಅಧ್ಯಕ್ಷರಾಗಿರ್ತಕ್ಕಂಥ ದಾದಮ್ಮನವರ ಬಸವರಾಜ್ ಅವರಿಗೂ, ನಮ್ಮ ಹಿರಿಯ ಕಾಂಗ್ರೆಸ್ಸಿಗರು, ಎಲ್ಲ ಪುರಸಭಾ ಕೌನ್ಸಿಲರ್ಗಳು, ಪಟ್ಟಣ ಪಂಚಾಯತ್ ಸದಸ್ಯರುಗಳು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಕಾಂಗ್ರೆಸ್ ಮುಖಂಡರುಗಳು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ಮಾಜಿ ಕೌನ್ಸಿಲರ್ಗಳು, ಎಲ್ಲರಿಗೂ ಕೂಡ ಈ ಒಂದು ಪೂರ್ವಭಾವಿ ಸಭೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ಯಾವ ರೀತಿ ನಮ್ಮ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ನಮ್ಮ ವಾರ್ಡ್ಗಳಲ್ಲಿ ನಾಳೆ ಮಂಗಳವಾರ ದಿನ ಜನರನ್ನ ಹೊರಡಿಸ್ಬೇಕು, ಆ ಕಾರ್ಯಕ್ರಮದ ಉದ್ದೇಶಗಳ ಬಗ್ಗೆ ಮಾನ್ಯ ಭೀಮಾ ನಾಯಕ್ ಸಾಹೇಬರು ಮಾತಾಡ್ಬೇಕಂತಂದೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾಳೆ ಇಲ್ಲ ನಾಡಿದ್ದು ಏನು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವ ಸರ್ಕಾರ ಬಂದು 2 ವರ್ಷ ಆಯಿತು. ಈ 2 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಒಂದು ಸಾಧನಾ ಸಮಾವೇಶ. ಈ ಸಾಧನಾ ಸಮಾವೇಶ ಬಹಳಷ್ಟು ಜನ ಜಿಲ್ಲಾ ಮಂತ್ರಿಗಳು ತಮ್ಮ ತಮ್ಮ ಜಿಲ್ಲೆಗೆ ಈ ಕಾರ್ಯಕ್ರಮನ ತಗೊಂಡು ಹೋಗ್ಬೇಕಂತೇಳಿ ಬಹಳಷ್ಟು ಪ್ರಯತ್ನವನ್ನ ಮಾಡಿದರು. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನ ಹೊಸಪೇಟೆಯಲ್ಲೇ ಮಾಡಬೇಕನ್ನೋದು ಒಂದು ತೀರ್ಮಾನವನ್ನ ಮಾಡಿದರು. ಸೊ ನಮ್ಮ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಅವ್ರನ್ನ ಕರೆಸಿ ಈ ಕಾರ್ಯಕ್ರಮವನ್ನು ಹೊಸಪೇಟೆಯಲ್ಲೇ ಮಾಡಬೇಕಂತ ಹೇಳಿದರು. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ 2 ವರ್ಷ ಏನು ಪೂರೈಸಿದೆ, ಆ ಕಾರ್ಯಕ್ರಮದ ಒಂದು ಪೂರ್ವಭಾವಿ ಸಭೆ ಇವತ್ತು ನಾವು ಹಗರಿಬೊಮ್ಮನಹಳ್ಳಿಯ ನಮ್ಮ ಈ ಒಂದು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರನ್ನ ಕರೆಸಿ ಯಾವ ರೀತಿ ನಾಳೆ ಜನರನ್ನ ಕರ್ಕೊಂಡು ಹೋಗಬೇಕು ಅನ್ನೋ ಒಂದು ಪೂರ್ವಭಾವಿ ಸಭೆಯ ಈ ಒಂದು ವೇದಿಕೆ ಮೇಲೆ ನಮ್ಮ KPCCಯ ಸದಸ್ಯರು ಮತ್ತು ವಿಜಯನಗರ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಕುರಿ ಶಿವಮೂರ್ತಿ ಅವರಿದ್ದಾರೆ, ಸತ್ಯಣ್ಣವರು, ಪುರಸಭೆಯ ಅಧ್ಯಕ್ಷರಾದಂಥ ಮರಿ ರಾಮಪ್ಪನವರು, ಹಾಲ್ದಾಳ್ ವಿಜಯಣ್ಣವರು, ಚಂದ್ರಪ್ಪಣ್ಣವರು, ನೂರಿ ಸಾಬ್ರವರು, ಆಮೇಲೆ ನಂದಿಮಂಡಿ ಸೋಮಣ್ಣವರು, ಬುಡೇನ್ ಸಾಬ್ ಅವರು, ನಮ್ಮ APMC ಅಧ್ಯಕ್ಷರಾದಂಥ ಹಾರಾಳ್ ನಂಜಪ್ಪನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ದ್ವಾರಕೀಶ್ ಅವರು, ವೀರೇಶ್ ಅವರು, ಮರ್ಸ್ವಾಮಿ ಅವರು, ಮತ್ತು ಹಾದಿಮನಿ ಹುಸೇನ್ ಬಾಷಾ ಅವರು, ಮತ್ತೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಗೋಣಿ ಬಸಪ್ಪನವರು, ಮತ್ತು ವಸಂತ ಅವರು, ಮತ್ತು ನಮ್ಮ VSSನ ಅಧ್ಯಕ್ಷರಾದಂಥ ದಾದಮ್ಮನವರು, ಬಸವರಾಜನವರು, ಬಾಳಪ್ಪನವರು, ಹುಚ್ಚಪ್ಪನವರು, ಹುಚ್ಚಪ್ಪ ಅಂತ ಯಾರು ಹೆಸರು? ಪೌಡಿ ಹನುಮಂತಪ್ಪನವರು, ಆಮೇಲೆ ಗುರುರಾಜ್ ಅವರು, ಪ್ರಭು, ಮತ್ತೆ ಬಸವರಾಜ್ ಅಲ್ಲ, ಗಂಗಾಧರ್ ಅವರು, ಆಮೇಲೆ ಚಿತ್ರಪಳ್ಳಿ ದೇವೇಂದ್ರ ಅವರು, ಮತ್ತೆ ಎಲ್ಲ ನಮ್ಮ ಕೊಟ್ಟೂರು ಪಟ್ಟಣ ಪಂಚಾಯತಿಯ ಸದಸ್ಯರು ಬಂದಿದ್ದಾರೆ. ಹಾಗೆಯೇ ಮರಮನಹಳ್ಳಿ ಪಟ್ಟಣ ಪಂಚಾಯತಿಯ ಸದಸ್ಯರು, ಹಗರಿಬೊಮ್ಮನಹಳ್ಳಿ ಪುರಸಭೆಯ ಎಲ್ಲ ಸರ್ವ ಸದಸ್ಯರು ಮತ್ತು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಮಾಜಿ ತಾಲೂಕು ಪಂಚಾಯತಿಯ ಸದಸ್ಯರುಗಳು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳು ಮತ್ತು ಎಲ್ಲ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಭಾಗದಿಂದ ಬಂದಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಎಲ್ಲ ಕಾರ್ಯಕರ್ತರು ಬಂದಿದ್ರಿ. ಹಾಗೆಯೇ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತು ತಮ್ಮೆಲ್ಲರನ್ನ ಕರೆದಂಥ ಉದ್ದೇಶ ನಮ್ಮ ಜಿಲ್ಲೆಯಲ್ಲಿ ಏನು ನಮ್ಮ ನೂತನವಾದಂಥ ಹೊಸ ಜಿಲ್ಲೆ ವಿಜಯನಗರ ಜಿಲ್ಲೆ, ವಿಜಯನಗರ ಜಿಲ್ಲೆಯಲ್ಲಿ ಘನ ಸರ್ಕಾರದ ಏನು ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದು 2 ವರ್ಷ ಪೂರೈಸಿದೆ. ಆ ಹಿನ್ನೆಲೆಯಲ್ಲಿ ಸಾಧನ ಸಮಾವೇಶ ಕಾರ್ಯಕ್ರಮ ನಡೀತಾ ಇದೆ. ಯಾಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂದ್ರೆ, ಕಳೆದ 2023ರ ಚುನಾವಣೆಯಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಏನು ಅವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರೇನು ಪ್ರಣಾಳಿಕೆಯನ್ನ ತಂದಿದ್ರು ಸಾರ್ವತ್ರಿಕ ಚುನಾವಣೆಯಲ್ಲಿ, ನಾವು 5 ಗ್ಯಾರಂಟಿಗಳನ್ನ ಕೊಡ್ತೀವಿ, ಅದರಲ್ಲಿ ಪ್ರತಿಯೊಬ್ಬರಿಗೆ 10 ಕೆಜಿ ಅಕ್ಕಿ ಕೊಡ್ತೀವಿ, 5 ಜನ ಇದ್ರೆ 50 ಕೆಜಿ ಅಕ್ಕಿ ಕೊಡ್ತೀವಿ, 10 ಜನ ಇದ್ರೆ 100 ಕೆಜಿ ಅಕ್ಕಿ ಕೊಡ್ತೀವಿ, ಪ್ರತಿ ಮನೆ ಯಜಮಾನಿಗೆ ಒಂದು ತಿಂಗಳಿಗೆ 2 ಲಕ್ಷ ರೂಪಾಯಿ ಕೊಡ್ತೀವಿ, ಗೃಹಲಕ್ಷ್ಮಿ ಯೋಜನೆ 2,000 ಪ್ರತಿ ತಿಂಗಳು 2,000 ಪ್ರತಿ ತಿಂಗಳಿಗೆ ಗೃಹಲಕ್ಷ್ಮಿ ಮನೆ ಯಜಮಾನಿಗೆ 2,000 ರೂಪಾಯಿ.
ಆಮೇಲೆ ಅದರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ಎಲ್ಲೇ ಹೋದ್ರೂ ಕೂಡ ಫ್ರೀಯಾಗಿ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀವಿ. ಯುವ ನಿಧಿ, ಅದರ ಜೊತೆಗೆ ಕರೆಂಟ್ ಫ್ರೀ, ಈ 5 ಗ್ಯಾರಂಟಿಗಳನ್ನು ನಮ್ಮ ಪ್ರಣಾಳಿಕೆಯಲ್ಲಿ ತಂದಿದ್ರು. ಅವತ್ತಿನ ಸಂದರ್ಭದಲ್ಲಿ ಬಿಜೆಪಿ ಇರ್ಬೋದು, ಜೆಡಿಎಸ್ನವ್ರು ಇರ್ಬೋದು, ಬಹಳಷ್ಟು ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರು. ಇದು ಯಾವ ರೀತಿ ಟೀಕೆ ಟಿಪ್ಪಣಿಗಳು ಆಯ್ತಂದ್ರೆ, ಸ್ವತಃ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ ಆದಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ರು ಚುನಾವಣೆ ಪ್ರಚಾರದ ಭಾಷಣದಲ್ಲಿ, ಯಾವುದೇ ಕಾರಣಕ್ಕೂ ಈ 5 ಗ್ಯಾರಂಟಿಗಳನ್ನ ಕೊಡಕ್ಕೆ ಆಗಲ್ಲ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ. ನಾನು ಕೂಡ ಗುಜರಾತಲ್ಲಿ 3-4 ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಇವತ್ತೇನು ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ಪ್ರಣಾಳಿಕೆಯನ್ನ ತಂದಿದ್ದಾರೆ, ಈ 5 ಗ್ಯಾರಂಟಿಗಳು ಏನಾದರೂ ಬರೀ ಒಂದು 5 ತಿಂಗಳು 6 ತಿಂಗಳು ಏನಾದರೂ ಕೊಟ್ರೆ ಅವರು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದರೂ ಬಂದು ಏನಾದರೂ 5 ಗ್ಯಾರಂಟಿಗಳನ್ನ ಕೊಟ್ರೆ 5-6 ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗುತ್ತೆ, ಈ ರಾಜ್ಯನೇ ದಿವಾಳಿ ಆಗುತ್ತೆ ಅಂತೇಳಿ ಸ್ವತಃ ಪ್ರಧಾನಮಂತ್ರಿಯವರು ಟೀಕೆಗಳನ್ನು ಮಾಡಿದ್ರು. ಬಿಜೆಪಿಯವರು ಟೀಕೆ ಮಾಡಿದ್ರು, ಈ ಕಡೆ ಜೆಡಿಎಸ್ನವರು ಟೀಕೆ ಮಾಡಿದ್ರು. ಆದ್ರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ನಾವೆಲ್ಲರೂ ನೋಡಿದಂಗೆ ಇವತ್ತು ಈ ರಾಜ್ಯದಲ್ಲಿ ದೇವರಾಜ ಅರಸು ಅವರು ಬಿಟ್ರೆ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ದೀನ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ಎಲ್ಲ ಜಾತಿ ವರ್ಗದ, ಏನ್ ಸಿದ್ದರಾಮಯ್ಯ ಅವರು ಬರೀ ಕುರುಬರಿಗೆ ಮಾತ್ರ ಅಕ್ಕಿ ಕೊಟ್ಟಿಲ್ಲ, ಕುರುಬರ ಹೆಣ್ಮಕ್ಳಿಗೆ ಮಾತ್ರ 2000 ರೂಪಾಯಿ ಕೊಡ್ತಾ ಇಲ್ಲ, ಏನ ಬರೀ ಮುಸ್ಲಿಮ್ಸ್ ಅವರಿಗೆ ಅಹಿಂದ ವರ್ಗಕ್ಕೊಂದೇ ಕೊಡ್ತಾ ಇಲ್ಲ, ಎಲ್ಲಾ ಜಾತಿಯ ಬಡವರು. ಇವತ್ತೇನು 1 ಕೋಟಿ 26 ಲಕ್ಷ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿಯಲ್ಲಿ 1 ಕೋಟಿ 26 ಲಕ್ಷ ಯಜಮಾನಿಗೆ, ಹೆಣ್ಮಕ್ಳಿಗೆ, ಮನೆ ಯಜಮಾನಿಗೆ ಪ್ರತಿ ತಿಂಗಳಿಗೆ 2000 ರೂಪಾಯಿ ಹಾಕುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದೀವಿ. ಮತ್ತೆ 1 ಕೋಟಿ 30 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಿಗೆ 5 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಈ ದೇಶದ ಇತಿಹಾಸದಲ್ಲಿ ಏನು ಆ ರಾಜ್ಯಗಳಲ್ಲಿ ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಮಾಡ್ತಕ್ಕಂಥದ್ದು, ಪ್ರಣಾಳಿಕೆಯಲ್ಲಿ ಯೋಜನೆಗಳನ್ನು ಕೊಡ್ತಕ್ಕಂಥದ್ದು, ನಮ್ಮ ಸರ್ಕಾರ ಬಂದ್ರೆ ಈ ರೀತಿ ಯೋಜನೆ ತರ್ತಕ್ಕಂಥದ್ದು ಅದು ಸರ್ವೇ ಸಾಮಾನ್ಯ. ಆದ್ರೆ 75 ವರ್ಷದ ಇತಿಹಾಸದಲ್ಲಿ ಯಾವ್ದಾದ್ರೂ ಒಂದು ಸರ್ಕಾರ ಅಕ್ಕಿ ಕೊಡಕ್ಕಾಗಲ್ಲ, ನಾವು ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿ 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ಅಕ್ಕಿ ಹಣವನ್ನ ನೇರವಾಗಿ ಅಕೌಂಟಿಗೆ ಜಮಾ ಮಾಡ್ತಕ್ಕಂಥ ಸರ್ಕಾರ 75 ವರ್ಷ ಇತಿಹಾಸದಲ್ಲಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ.
ಒಂದು ಕಡೆ 1 ಕೋಟಿ 26 ಲಕ್ಷ ಜನ ಮನೆ ಯಜಮಾನಿ ಅಕೌಂಟಿಗೆ 2,000 ರೂಪಾಯಿ ಕೊಡ್ತಾ ಇದೀವಿ, ವರ್ಷಕ್ಕೆ 24,000. ಒಂದು ಕಡೆ 5 ಕೆಜಿ ಅಕ್ಕಿ ಕೊಡ್ತಾ ಇದೀವಿ, 5 ಕೆಜಿ ಅಕ್ಕಿ ಹಣವನ್ನ ನೇರವಾಗಿ ಅವರ ಅಕೌಂಟಿಗೆ ಜಮಾವನ್ನ ಮಾಡ್ತಾ ಇದೀವಿ. ಎಲ್ಲಾ ಹೆಣ್ಮಕ್ಳಿಗೆ, ಯಾವುದು ಉಳಿದಿಲ್ಲ ಹೆಣ್ಮಕ್ಳಿಗೆ. ಧರ್ಮಸ್ಥಳ ಆಯ್ತು, ಕೊಕ್ಕೆ ಸುಬ್ರಹ್ಮಣ್ಯ ಆಯ್ತು, ಚಾಮುಂಡೇಶ್ವರಿ ಆಯ್ತು, ಸೌದತ್ತಿ ಆಯ್ತು, ಕಟೀಲ ದುರ್ಗಾ ಪರಮೇಶ್ವರಿ ಆಯ್ತು, ಸಿಗಂದೂರ್ ಆಯ್ತು, ಮೈಸೂರು ಆಯ್ತು, ಬೆಂಗಳೂರು ಆಯ್ತು, ಆಮೇಲೆ ಶೃಂಗೇರಿ ಆಯ್ತು, ಹೊರನಾಡ್ ಆಯ್ತು, ಎಲ್ಲಾ ದೇವಸ್ಥಾನಗಳದು, ಮುಲಗಮ್ಮ ಆಯ್ತು, ಗಾಳಿಯಮ್ಮ ಆಯ್ತು, ತಾಯಮ್ಮ ಎಲ್ಲ ಆಯ್ತು, ಎಲ್ಲಾ ದೇವಸ್ಥಾನಗಳು ಆಯ್ತು. ಹೆಣ್ಮಕ್ಳಿಗೆ ಪ್ರತಿ ಏನು ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಎಲ್ಲಾ ಹೆಣ್ಮಕ್ಳಿಗೆ ಇವತ್ತು ನಮ್ಮ ಅನುಭವದ ಪ್ರಕಾರ ಇವತ್ತು 75 ವರ್ಷದ ಇತಿಹಾಸದಲ್ಲಿ ಯಾವ ರಾಜ್ಯದಲ್ಲಿ, ಈ ದೇಶದಲ್ಲಿ ಯಾರೂ ಕೊಟ್ಟಿಲ್ಲ ಹೆಣ್ಮಕ್ಳಿಗೆ ಫ್ರೀ ಬಸ್ಸು. ಇವತ್ತು ನಮ್ಮ ಸರ್ಕಾರ ಕೊಟ್ಟಿದೆ, ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಇದು ಬಹಳ ಹೆಮ್ಮೆ ನಮಗೆ. ಇಲ್ಲಿ ಫ್ರೀ ಬಸ್ ಪಾಸನ್ನು ಮಾಡಿದ್ದೀವಿ. ಇವತ್ತು 200 ಯೂನಿಟ್ ಕರೆಂಟು, 200 ಯೂನಿಟ್ ಕರೆಂಟ್ ಹಿಂದೆ ಬಂಗಾರಪ್ಪ ಅವರ ಅವಧಿಯಲ್ಲಿ ಬಹುಶಃ ಕೊಟ್ಟಿರ್ಬೋದು ಅಂತ ಅನ್ಕೊಂಡಿದ್ದೀನಿ, ಭಾಗ್ಯ ಜ್ಯೋತಿ ಅಂತೇಳಿ. ಇವತ್ತು 200 ಯೂನಿಟ್ ಕರೆಂಟ್ ಕೂಡ ನಾವು IP set Bangarappa ಅವರ ಅವಧಿಯಲ್ಲಿ ಕೊಟ್ಟಿದ್ವಿ. 200 ಯೂನಿಟ್ ಇವತ್ತು ಕರೆಂಟ್ ಅನ್ನು ಫ್ರೀ ಆಗಿ ಕೂಡ ನಾವು ಇವತ್ತು ಕೊಡ್ತಾ ಇದೀವಿ. ITI diploma holder ವಿದ್ಯಾರ್ಥಿಗಳಿಗೆ ಯುವ ನಿಧಿ 3,000 ರೂಪಾಯಿ ಮತ್ತು 1,500 ರೂಪಾಯಿ. ಈ ಐದು ಗ್ಯಾರಂಟಿಗಳು ಇವತ್ತು 2 ವರ್ಷದಲ್ಲಿ ನಾವು ಯಶಸ್ವಿಯಾಗಿ ಇವತ್ತು ಒಂದು ವರ್ಷಕ್ಕೆ ಎಷ್ಟು ಕೊಡ್ತಾ ಇದ್ದೀವಿ? ಒಂದು ವರ್ಷಕ್ಕೆ 58,000 ಕೋಟಿ, ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ 60,000 ಕೋಟಿ ರೂಪಾಯಿ ನಾವು ಬಡವರಿಗೆ ಹಂಚ್ತಾ ಇದ್ದೀವಿ ಫ್ರೀಯಾಗಿ. 60,000 ಕೋಟಿ ರೂಪಾಯಿ ಹಣ, 60,000 ಕೋಟಿ. 5 ವರ್ಷಕ್ಕೆ ಎಷ್ಟಾಗುತ್ತೆ? 3 ಲಕ್ಷ ಕೋಟಿ ಆಗುತ್ತೆ. ಮತ್ತೆ ಇದು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಬದ್ಧತೆ. ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ಏನು ಚುನಾವಣೆಯಲ್ಲಿ ನಾವು ಐದು ಗ್ಯಾರಂಟಿಗಳನ್ನ ನಾವು ನಿಮ್ಮ ಮನೆ ಬಾಗಿಲಿಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತೇಳಿ ನಮ್ಮ ಸರ್ಕಾರ ಮಾತು ಕೊಟ್ಟಿತ್ತು. ಇವತ್ತು ಕೊಟ್ಟ ಮಾತಂತೆ ಇವತ್ತು ಐದು ಗ್ಯಾರಂಟಿಗಳನ್ನ ಬಡವರ ಮನೆ ಬಾಗಿಲಿಗೆ ಮುಟ್ಟಿಸುವಂತ ಕೆಲಸ ಈ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ಸರ್ಕಾರ ಪ್ರಾಮಾಣಿಕವಾಗಿ ಮಾಡ್ತಾ ಇದೆ ಅಂದ್ರೆ ಅದು ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇದರಲ್ಲೇ ಗೊತ್ತಾಗುತ್ತೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಬದ್ಧತೆ, ಬಡವರ ಮೇಲೆ ತಕ್ಕಂತ ಕಾಳಜಿ. ಇವತ್ತು ಹಿಂದೆ ನೋಡಿ ನೀವು, 5 ವರ್ಷ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ 7 ಕೆಜಿ ಅಕ್ಕಿಯನ್ನು ಕೊಟ್ಟರು. ಗಂಗಾ ಕಲ್ಯಾಣಗಳು, ಸ್ತ್ರೀ ಶಕ್ತಿ ಲೋನ್ಗಳು, ಕಾರ್ ಲೋನ್ಗಳು, SCP TSPಗಂತೂ ಪ್ರತಿ ವರ್ಷಕ್ಕೆ 26-27 ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಶಿಕ್ಷಣಕ್ಕೆ ಅತಿ ಹೆಚ್ಚು ಅನುದಾನವನ್ನು ಕೊಟ್ಟರು.
ಕೃಷಿ ಹೊಂಡ, ಶಾದಿ ಭಾಗ್ಯ, ವಿದ್ಯಾಸಿರಿ, ವನಸಿರಿ, ನೂರಾರು ಭಾಗ್ಯಗಳು, ಸರಿಸುಮಾರು 168 ಭರವಸೆಗಳನ್ನು ಕೊಟ್ಟಿದ್ರು. ಅದರಲ್ಲಿ 158 ಭರವಸೆಗಳನ್ನು ಈಡೇರಿಸಿದ್ರು. ಆ 158 ಭರವಸೆಗಳನ್ನ ಬಿಟ್ಟು ಮತ್ತೆ ಹೊಸ ಪ್ರೋಗ್ರಾಮ್ಗಳು 20 ಭರವಸೆಗಳನ್ನ ಹಿಂದೆ ಇವರು ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಿದ್ರು. ಇವತ್ತು ಅನೇಕ ಜನ ಮಾತಾಡ್ತಾರೆ, ನಮ್ಮ ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಕೆಲವು ಅವಿವೇಕಿ ಶಾಸಕರು ಕೂಡ ಮಾತಾಡ್ತಾರೆ, ಈ ದರಿದ್ರ ಸರ್ಕಾರದಲ್ಲಿ ನಾವಿದ್ದೀವಿ, ನಾವು ಸರ್ಕಾರದಿಂದ ಏನು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ. ಸ್ವಾಮಿ, ನಿಮ್ಮ ತಮ್ಮನೆ ಅಂತ ಅಕೌಂಟಿಗೆ ಕೂಡ ನಮ್ಮ ಸರ್ಕಾರ 2000 ರೂಪಾಯಿ ಕೊಡ್ತಾ ಇದೆ, ಅದು ನಿಮ್ಗೆ ನೆನಪಿರ್ಲಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಪ್ರತಿ ತಿಂಗಳು 10 ಕೆಜಿ ಅಕ್ಕಿ ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಕ್ಕಿ ನಿಮ್ಮ ಮನೆ ಕೂಡ ಬರ್ತಾ ಇದೆ. 300 ಯೂನಿಟ್ ಕರೆಂಟ್ ಕೂಡ ನೀವು, ನಿಮ್ಮ ಅಣ್ಣ ತಮ್ಮಂದ್ರು, ನಿಮ್ಮ ಅಕ್ಕ ತಂಗಿಯರು ಎಲ್ಲರೂ ತೊಳ್ತಾ ಇದ್ದೀರಿ. ಎಲ್ಲರೂ ಬೆನಿಫಿಷರಿಗಳೇ ನೀವು, ಎಲ್ಲರೂ ಬೆನಿಫಿಷರಿಗಳೇ.